ಬಿಹಾರ ಚುನಾವಣೆಯ ಫಲಿತಾಂಶಗಳು ಒಂದೊಂದಾಗಿ ಹೊರಬರ್ತಾ ಇದೆ. NDA ನಿರೀಕ್ಷೆಯಂತೆ ಮುಂದಡಿಡ್ತಾ ಸಾಗ್ತಾನೆ ಇದೆ, ನಾಗಾಲೋಟದಲ್ಲಿದೆ. ಇದೇ ವೇಳೆ ಕಾಂಗ್ರೆಸ್ ಹಾಗೂ RJD ಪಕ್ಷದ ಮಹಾಗಠಬಂಧನ್ಗೆ ಭಾರಿ ಹಿನ್ನಡೆ ಆಗ್ತಿದೆ. ನಿರೀಕ್ಷೆಯಂತೆ ಕಾಂಗ್ರೆಸ್ ಈಗ ಮತ ಕಳವಿನ ಆರೋಪವನ್ನು ಮಾಡ್ತಾ ಇದೆ. ಬಿಹಾರ ಕಾಂಗ್ರೆಸ್ ಮುಖ್ಯಸ್ಥರಾಗಿರುವಂಥ ರಾಜೇಶ್ ಅವರು ಈಗಾಗಲೇ ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ಮಾಹಿತಿ ಕೊಡ್ತಾ, ನಮ್ಮ ಮತಗಳನ್ನು ಕಳವು ಮಾಡಲಾಗಿದೆ, ಆರಂಭದಲ್ಲಿ ಅತಿ ವೇಗದಲ್ಲಿ ಸಾಗುತ್ತಿದ್ದ ಮತ ಎಣಿಕೆ ಪ್ರಕ್ರಿಯೆ ನಿಧಾನಗೊಳ್ತಾ ಇದೆ, ಇದಕ್ಕೆ ಮತಗಳವೇ ಕಾರಣ, ನಿಧಾನವಾಗಿ ಕಡಿಮೆ ಅಂತರದ ಇರುವಂತಹ ಪ್ರದೇಶಗಳಲ್ಲಿ ನಮ್ಮ ಮತಗಳನ್ನು ಕಳ್ಳತನ ಮಾಡಲಾಗ್ತಿದೆ, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮತಗಳನ್ನು ಕಳವು ಮಾಡಿ NDA ತನ್ನ ಅಧಿಕಾರ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳ್ತಾ ಇದೆ. ಅದೇ ರೀತಿ ಬಿಹಾರ ಕಾಂಗ್ರೆಸ್ನ ವಕ್ತಾರರೊಬ್ಬರು ಮಾತನಾಡ್ತಾ, ಸದ್ಯಕ್ಕೆ ನಾವೇನು ಮಾತಾಡೋದಿಲ್ಲ, ಆದರೆ ಅಂತಿಮ ಫಲಿತಾಂಶ ಬಂದ ಬಳಿಕ ಮಾತಾಡ್ತೀವಿ, ಕೊನೆ ತನಕ ಕಾಯ್ತೀವಿ, ಆದರೆ ಇಲ್ಲಿ ಮತಗಳು ನಡೆದಿರುವಂಥ ಸತ್ಯ ಅಂತ ಹೇಳಿದ್ದಾರೆ.